ಇವತ್ತು KPSC ಭೇಟಿ ಮಾಡಿದ್ವಿ. KPSC secretary ಆದಂಥ ಡಾಕ್ಟರ್ ವಿಶಾಲ್ ಸರ್ಗೆ ಭೇಟಿ ಮಾಡಿ KPSCಲಿರೋ ಸಮಸ್ಯೆಗಳನ್ನ ಚರ್ಚೆ ಮಾಡಿದಾಗ ಅದರಲ್ಲಿ ವೆಟರ್ನರಿ ಆಫೀಸರ್ಸ್ ಎಕ್ಸಾಮ್ಸ್ ಅಂದರೆ ನೋಟಿಫಿಕೇಶನ್ಸ್ ಆಗಿತ್ತು, ಅದನ್ನು ಗೌರ್ಮೆಂಟ್ ವಾಪಸ್ ತೊಗೊಂಡು ಮತ್ತೆ ರೀನೋಟಿಫಿಕೇಶನ್ಸ್ ಮಾಡಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕಿತ್ತು. ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಎರಡನೇದು ಅಗ್ರಿಕಲ್ಚರ್ ಆಫೀಸರ್ ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಸ್ ಬಗ್ಗೆನೂ, ಅಂದರೆ ನೋಟಿಫಿಕೇಶನ್ಸ್ ಆಗಿ ಸರ್ಕಾರ ವಾಪಸ್ ತೊಗೊಂಡಿದ್ದು, ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಮತ್ತು land surveyor exams ಏನು ನೋಟಿಫಿಕೇಶನ್ಸ್ ಆಗಿದೆ, ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಅಂದರೆ ರೀನೋಟಿಫಿಕೇಶನ್ಸ್ ಆಗಬೇಕಾಗಿದೆ. ಸರ್ಕಾರ ಏನು ಈ ಮೂರು ನೋಟಿಫಿಕೇಶನ್ಸ್ ಸುಮಾರು 1.5 ವರ್ಷ ಆಗಿತ್ತು. ಈ ನೋಟಿಫಿಕೇಶನ್ಸ್ ಆಗಿ ಸರ್ಕಾರ ವಾಪಸ್ ತೊಗೊಂಡಿದೆ. Because ಏನಪ್ಪ ಅಂದರೆ ಒಳ ಮೀಸಲಾತಿಯಿಂದ ಇದು ಏನಂದರೆ ರೋಸ್ಟರ್ ಎಲ್ಲ ಚೇಂಜಸ್ ಆಗುತ್ತೆ. ರೋಸ್ಟರ್ ಬಿಂದು ಅಪ್ಲೈ ಮಾಡಿ ಮತ್ತೆ ಡಿಪಾರ್ಟ್ಮೆಂಟಿಂದ KPSC ವಾಪಸ್ ಕಳಿಸ್ಬೇಕಾಯ್ತು. ನಾನು DPR secretary sir ಆದಂಥ ಜಗದೀಶ್ ಸರ್ಗೆ ಭೇಟಿ ಮಾಡಿದ್ವಿ. ಅಲ್ಲೂ ಕೂಡ ಅವ್ರ ಪಾಸಿಟಿವ್ ರೆಸ್ಪಾನ್ಸ್, ಅವರು ಕೂಡ ಲೆಟ್ರ್ ಬರೆದು ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿ ತುಂಬ ಸಪೋರ್ಟಿವ್ ಆಗಿ ಇದು ಮಾಡಿದರು. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ DPR secretary sir Jagadish ಸರ್ಗೆ ಅವ್ರಿಗೂ ಧನ್ಯವಾದ ತಿಳಿಸ್ತಾ, ಇವತ್ತು ನಾನು KPSC secretary ಸರ್ಗೆ ಭೇಟಿ ಮಾಡಿದಾಗ ತುಂಬ ಸಪೋರ್ಟಿವ್ ಆಗಿ ಯಾರ್ಯಾರು ಅಧಿಕಾರಿಗಳಿದ್ದಾರೆ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ ವೆಟರ್ನರಿ ಆಫೀಸರ್ಸ್ ಅಂತಂದರೆ ಆ ಒಂದು ಡಿಪಾರ್ಟ್ಮೆಂಟಿಗೆ ಕಾಲ್ ಮಾಡಿ ಅಲ್ಲಿರೋ ಕಮಿಷನರ್ಸ್ಗೆ ಮಾತಾಡಿ ಆನ್ ಸ್ಪಾಟ್ ಅಲ್ಲೇ ನಾವು ಇದ್ದಾಗೆ ಫಾರ್ಮ್ 6 ಕಳಿಸ್ಕೊಂಡು ಅಲ್ಲೇನು ರೋಸ್ಟರ್ ಅಪ್ಲೈ ಆಗಿದೆ, ಗೌರ್ಮೆಂಟ್ ಒಂದು ನೋಟಿಫಿಕೇಶನ್ಸ್ ವಾಪಸ್ KPSC ಕಳಿಸ್ಕೊಂಡು ಈ ಒಂದು ಬ್ಯಾಕ್ಲಾಗ್ ಪೋಸ್ಟ್ ಇದೆ, ಒಂದು 52 ಪೋಸ್ಟ್ ಇದೆ, ಇನ್ಕ್ಲೂಡಿಂಗ್ ಅದ್ರ ಜೊತೆನೇ ಎಲ್ಲನೂ ಸೇರಿ ಒಟ್ಟಿಗೆ ಈ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಸೀರಿಯಸ್ ಆಗಿ ಓದ್ಕೊಳ್ಳಿ. ಇವತ್ತು ಇದು ವೆಟರ್ನರಿ ಆಫೀಸರ್ಸ್ ಆಗಬೇಕು ಅಂದ್ಕೊಂಡಿರೋರು. ಈ ಒಂದು ನೋಟಿಫಿಕೇಶನ್ಸ್ KPSC ಬಂದ ಕೂಡಲೇ ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಕ್ಕೆ ಏನೇನು ಲೂಪ್ಹೋಲ್ಸ್ ಇದೆ ಅಷ್ಟನ್ನು ನಾನು KPSC secretary ಸರ್ಗೆ ಕೂತ್ಕೊಂಡು ಹೇಳಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಅವರು ತುಂಬ ವಿದ್ಯಾರ್ಥಿಗಳು ಸಪೋರ್ಟಿವ್ ಆಗಿ ಆ ಥರ ಅಧಿಕಾರಿಗಳನ್ನ ನಾವು KPSC permanent ಆಗಿದ್ದರೆ ಇನ್ನೂ ತುಂಬ ಅನುಕೂಲ ಆಗುತ್ತೆ, ತುಂಬ ರಿಫಾರ್ಮ್ಸ್ ಆಗುತ್ತೆ. KPSCಲಿ ಏನೇನು ಆಗಬೇಕಾಗಿದೆ ಕೆಲಸಗಳು ಅದೆಲ್ಲ ತುಂಬ ಸ್ಪೀಡಾಗಿ ಕೆಲಸ ಮಾಡ್ತಿದ್ದಾರೆ. ನಾವು ನೋಡಿದಂಥ ಸುರಾಳ್ಕರ್ ಸರ್ ಏನಿದ್ರು, ಅವರಾದ್ಮೇಲೆ ನಾವು ಲತಾ ಕುಮಾರಿ ಮೇಡಮ್ ನೋಡಿದ್ವಿ, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ರು. ಅವರಾದ್ಮೇಲೆ ನಾವು ಒಳ್ಳೆ KPSC secretary, ಒಳ್ಳೆ ಅಧಿಕಾರಿ ಅಂತಂತಂದರೆ ಡಾಕ್ಟರ್ ವಿಶಾಲ್ ಸರ್ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇದ್ರ ಜೊತೆ ಕೋಆರ್ಡಿನೇಟ್ ಆಗಿ ಕಂಟ್ರೋಲರ್ ಜ್ಞಾನೇಂದ್ರ ಸರ್ ಇದ್ದಾರಲ್ಲ, ಅವರು ತುಂಬ ಸಪೋರ್ಟಿವ್ ಆಗಿ ಎಲ್ಲದಕ್ಕೂ ಒಂಥರ ಒಂದು ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನಲ್ಲಿ ಕೆಲಸ ಮಾಡ್ತಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಇಬ್ಬರಿಗೂ ಧನ್ಯವಾದ ತಿಳಿಸ್ತಾ, ಮತ್ತು ಈ ಒಂದು ಅಗ್ರಿಕಲ್ಚರ್ ಆಫೀಸರು, ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ದು ಅಷ್ಟೇ, ಇಂಡಿವಿಜುವಲ್ ಡಿಪಾರ್ಟ್ಮೆಂಟಿಗೆ ಆನ್ ಸ್ಪಾಟ್ ಎಲ್ಲರಿಗೂ ಕಾಲ್ ಮಾಡಿಕೊಂಡು ಆದಷ್ಟು ಬೇಗ ನೋಟಿಫಿಕೇಶನ್ಸ್ ವಾಪಸ್ KPSC ತರ್ಸ್ಕೊತಿದ್ದಾರೆ. We are grateful for ಏನು ಡಾಕ್ಟರ್ ವಿಶಾಲ್ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ಹೇಳ್ತಾ, ಇದ್ರ ಜೊತೆ ಏನಪ್ಪ ಅಂತಂದ್ರೆ ಲ್ಯಾಂಡ್ ಸರ್ವೇರ್ದು ಎಕ್ಸಾಮ್ಸ್ ಅಷ್ಟೇ, ಈ ನೋಟಿಫಿಕೇಶನ್ಸು ವಾಪಸ್ ಹೋಗಿದೆ. ಈ ನೋಟಿಫಿಕೇಶನ್ಸು ಇಂಡಿವಿಜುವಲ್ ಡಿಪಾರ್ಟ್ಮೆಂಟಿಗೆ ಕಾಲ್ ಮಾಡಿ ವಾಪಸ್ಸು KPSCಗೆ ಬರೋ ಥರ, ಯಾಕೆಂದರೆ ನಾನು ಎಲ್ಲ ಕಡೆ ಚರ್ಚೆ ಮಾಡಿದಾಗ ಮಿನಿಸ್ಟರ್ಸ್ ಇರ್ಬೋದು, ಗೌರ್ಮೆಂಟ್ ಅಧಿಕಾರಿಗಳ ಹತ್ರ ಎಲ್ಲ ಚರ್ಚೆ ಮಾಡಿದಾಗ ಆದಷ್ಟು ಬೇಗ ಎಷ್ಟು ಸ್ಪೀಡಾಗಿ ನಾವು ಲೆಟ್ರ್ ಹಾಕಿ ಫೋನ್ ಪ್ರೆಷರ್ ಹಾಕ್ತೀವೋ ಅಷ್ಟು ಬೇಗ ನಾವು ವಾಪಸ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ರೀತಿಯೂ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಆದಷ್ಟು ಬೇಗ ಎಲ್ಲ ಈ ಮೂರು ನೋಟಿಫಿಕೇಶನ್ಸ್ KPSCಗೆ ಬಂದು ಈ ಒಂದು ಆದಷ್ಟು ಬೇಗ ಎಕ್ಸಾಮ್ಸ್ ಆಗುತ್ತೆ. ಎಕ್ಸಾಮ್ಸ್ ಯಾವ ಯಾವ ರೀತಿ ಆಗಬೇಕಂದ್ರೆ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು. ಏನಾದರೂ ಎಲ್ಲಾದರೂ ಕರಪ್ಷನ್ ಆಗ್ತಿದೆ, ಯಾರಾದರೂ ಫೋನ್ ಮಾಡ್ತಿದ್ದಾರೆ ನಿಮಗೆ ಎಕ್ಸಾಮ್ಸ್ ಬಿಫೋರ್ ಕ್ವಶನ್ ಪೇಪರ್ ಕೊಡ್ತೀನಿ, ಇಲ್ಲ ನಿಮ್ಮ ಎಕ್ಸಾಮ್ಸ್ ಪಾಸ್ ಮಾಡ್ತೀನಿ ಅಂತ ಹೇಳಿ, ಯಾವುದೇ ಕಾರಣಕ್ಕೂ ಯಾವ ವ್ಯಕ್ತಿನೂ ₹1 ದುಡ್ಡು ಕೊಡಬೇಡಿ. ಮಧ್ಯವರ್ತಿ ಆಗಿರ್ಬೋದು, MLA, ministers ಯಾರೇ ಇದ್ರೂ ನೀವು ಒಂದ್ಸತಿ ದುಡ್ಡು ಕೊಟ್ಟಿದ್ದದು ವಾಪಸ್ ಬರಲ್ಲ. KPSC members ಇರ್ಬೋದು, ಯಾವುದೇ ಕಾರಣಕ್ಕೂ ಯಾರಿಗೂ ದುಡ್ಡು ಕೊಡಬೇಡಿ. ದುಡ್ಡು ಕೊಟ್ಟರೆ ಆ ದುಡ್ಡು ವಾಪಸ್ ಬರಲ್ಲ ಮತ್ತು ನಿಮ್ಮ ಕೆಲಸನೂ ಸಿಗಲ್ಲ. ಸಪೋಸ್ ಏನಾದರೂ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದೀರಾ ಅಂತಂದರೆ ಸೀದಾ ನೀವು ಜೈಲಿಗೆ ಹೋಗ್ಬೇಕಾಗುತ್ತೆ. ನೀವು ಅದಕ್ಕೆ ರೆಡಿ ಇದ್ದೀನಿ, ನಾನು ಇಲ್ಲ ಜೈಲಿಗೆ ಹೋಗೋಕೆ ರೆಡಿ ಇದ್ದೀನಿ, ನಾನು ಕರಪ್ಷನ್ ಮಾಡ್ತೀನಿ ಅನ್ನೋದಾದರೆ ನೀವು ಅದಕ್ಕೆ ರೆಡಿ ಇರಿ. ಯಾವುದೇ ಕಾರಣಕ್ಕೂ ಹೇಳ್ತೀನಿ, ಪ್ರಾಮಾಣಿಕವಾಗಿ ಓದಿ ಜಾಬ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಅಂದರೆ ವಾಮ ವಾಮ ಮಾರ್ಗದ ಮುಖಾಂತರ ನೀವು ಜಾಬ್ ಯಾವುದೇ ಕಾರಣಕ್ಕೂ ತೊಗೊಂಬೇಡಿ. ಇದೊಂದು ನನ್ನ ರಿಕ್ವೆಸ್ಟು. ಯಾಕೆಂದರೆ ಮಧ್ಯವರ್ತಿಗಳು ನೀವು ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ, ಯಾರೂ ಸರಿ ಇಲ್ಲ. ಯಾವುದೇ ಕಾರಣಕ್ಕೂ ದುಡ್ಡು ಅಂತಂದರೆ ದುಡ್ಡಿಂದ ದೂರ ಇರಿ. ನೀವು ಎಲ್ಲರೂ ಎಕ್ಸಾಮ್ಸ್ಗೆ ಸೀರಿಯಸ್ ಆಗಿ ಪ್ರಿಪೇರ್ ಆಗಿ, ನಿಮಗೆ ಆ ಜಾಬ್ ಸಿಕ್ಕೇ ಸಿಗುತ್ತೆ ಕಷ್ಟಪಟ್ಟು ಹೋದರೆ. ಎಲ್ಲರೂ ಒಳ್ಳೇದಾಗಲಿ. Thank you, ನಮಸ್ಕಾರ.